ಇಲ್ಲ, ಅದರ ನದಿ ಪಕ್ಕದಲ್ಲೇ ಮುಚ್ಚವನೆ, ಧರ್ಮಸ್ಥಳ ಕ್ಷೇತ್ರ ಪಕ್ಕ ಆಜುಬಾಜಲ್ಲೇ ಮುಚ್ಚವನೆ. ಏನು ಯಾವ ಇದರಿಂದ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದೀರಾ ನೀವು? ಯಾಕೆ ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀರಾ ನೀವು? ಇವತ್ತು ಅವ್ನು ಯಾರೋ ಒಬ್ಬ ಕರ್ಕೊಂಬಂದ್ಬಿಟ್ಟೆಲ್ಲ ಬೇರೆ ಕಡೆ ಅವ್ನು ಯಾರು, ಅವರ ಇತಿಹಾಸ ಪರಿಚಯನ ಈ ರಾಜ್ಯಕ್ಕೆ ತೋರಿಸ್ಕೊಡ್ಲಿ. ಅವ್ನು ಯಾರು ಕೊಲೆ ಮಾಡವನೆ, ಯಾರನ್ನ ಸಾಯಿಸಿ ಅಲ್ಲಿ ಮುಚ್ಚವನೆ. ಒಂದು ಒಂದು ಮೂಳೆ ಆಗ್ಬೇಕಾದ್ರೆ ಕನಿಷ್ಠ ಪಕ್ಷ 15-20 ವರ್ಷ ಬೇಕೇ ಬೇಕು. ಒಬ್ಬ ಮನುಷ್ಯನ ಶವ ಮುಚ್ಚಿದ 20, 15, 20 ವರ್ಷ ಆದ್ಮೇಲೆ ಮೂಳೆ ಸಿಗ್ತಕ್ಕಂಥದ್ದು. ಅವ್ನು ಈಗ ಬಂದಲ್ಲಿ ಮುಚ್ಚಿದೀನಿ, ಮೂಳೆ ಸಿಗ್ತದೆ ಅಂದ್ರೆ 15 ವರ್ಷದಿಂದ ಕಾನೂನು ಏನ್ ಮಾಡ್ತಾ ಇತ್ತು? 15 ವರ್ಷದಿಂದ ಆಗಿರ್ತಕ್ಕಂಥ ಕೊಲೆಗಳನ್ನ ಯಾಕೆ ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನ್ ಮಾಡ್ಲಿಲ್ಲ ಅಂತಕ್ಕಂಥ ನಮ್ಮ ಉದ್ದೇಶ ಅಷ್ಟೇ. ಆದ ಕಾರಣ ನಾವು ಕೂಡ ಅತಿ ಶೀಘ್ರವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಿ ನಾವು ಜೇಕರಕ್ಕೆ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡಬೇಕು ಅಂತಿದ್ವಿ. ನಾವು ಬಹುಶಃ ಹಬ್ಬ ಕಳೆದ ಮೇಲೆ ನಮ್ಮ ತಾಲೂಕಿಂದ ಸುಮಾರು 500 ಕಾರ್ಗಳ ಮುಖಾಂತರ ಹೋಗಿ ಆ ಕ್ಷೇತ್ರದಲ್ಲಿ ನಾವು ಕೂಡ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ಜಯಕಾರ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡ್ತೀವಿ.
ನೆಲಮಂಗಲದ ಶಾಸಕರು ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ಅವ್ರನ್ನ ಯಾರು ಹೋಗಲಿಕ್ಕೆ ನಮ್ದು ಯಾವುದೇ ಕೂಡ ಅಭ್ಯಂತರ ಇಲ್ಲ. ಈಗಲಾರು ಕೂಡ ಕಾಂಗ್ರೆಸ್ನವ್ರಿಗೆ ಇಂಥ ಹಿಂದೂ ಪರವಾಗಿ ನಿಂತಕ್ಕಂಥದ್ದು, ಹಿಂದೂ ವಿಚಾರವಾಗಿ ಅಪಪ್ರಚಾರ ಬಂದಾಗ ಧ್ವನಿ ಎತ್ತಂತ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಅವರಲ್ಲ ಅಂತ ಸಂತೋಷ ಪಡ್ತಕ್ಕಂಥ ವಿಚಾರ ಇದು. ನಾ ಶ್ರೀನಿವಾಸ್ ಅವ್ರಿಗೆ ಆತ್ಮೀಯ ಸ್ವಾಗತ ಮಾಡ್ತೀನಿ. ಬಟ್ ಹೋಗ್ಬೇಕಾದ್ರೆ ಕಾಂಗ್ರೆಸ್ ಬಾವುಟ ಕಟ್ಟಬೇಡಿ, ಹಿಂದೂ ಸಂಕೇತವಾದ ಕೇಸರಿ ಬಾವುಟನ ಪ್ರತಿ ಕಟ್ಟಬೇಕು, ಕೇಸರಿ ಶಾಲನ್ನ ಮೈಮೇಲೆ ಹಾಕಬೇಕು, ಅಲ್ಲೋಗಿ ಹಿಂದೂ ಸಂಘಟನೆ ಪರವಾಗಿ ಜಯಕಾರ ಕೂಗ್ಬೇಕು. ನೀವು ಹೋಗ್ತಕ್ಕಂಥ ದಾರಿ ಒಳಗೆ ಎಲ್ಲಾ ಕಾರದಲ್ಲೂ ಕೂಡ ಕೇಸರಿಮಯವಾದ ಕೇಸರಿ ಧ್ವಜವನ್ನು ಕಟ್ಟಿ ನಾವು ಹಿಂದೂ ಪರ ಇದ್ದೀವಿ ಅಂತ ತೋರ್ಸ್ಕೊಡ್ಬೇಕು ನಾವು.